ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಮುರಳೀಧರ್. ಮೊದಲಿಗೆ ಹೆಡ್ಲೈನ್ಸ್. ಸ್ವಾಯತ್ತತೆ ಸಂಸ್ಥೆಯಾಗಿ ಮಾನ್ಯತೆ ಪಡೆದ ಎಸ್ಜೆಸಿಐಟಿ ಇಂಜಿನಿಯರಿಂಗ್ ಕಾಲೇಜು Chikkaballapur ಜಿಲ್ಲೆಯಲ್ಲಿ ಸ್ವಾಯತ್ತತೆ ಪಡೆದ ಏಕೈಕ ಕಾಲೇಜು. ಮೂಡಾ ಹಗರಣ ಪ್ರಸ್ತಾಪಕ್ಕೆ ವಿಧಾನಸಭೆ ಅಧಿವೇಶನದಲ್ಲಿ ಅವಕಾಶ ನೀಡಿಲ್ಲ. ಬಿಜೆಪಿ ಪಕ್ಷದಿಂದ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಜಿ ಸಚಿವ ಮಹೇಶ್. ಒಂಟಿ ಮನೆಯೊಂದಕ್ಕೆ ನುಗ್ಗಿ ಮಹಿಳೆ ಸರ ಕದ್ದ ಕಳ್ಳ. ಘಟನೆ ನಡೆದ 3 ಗಂಟೆಯಲ್ಲಿ ಮಾಲು ಸಮೇತ ತಗಲಾಕೊಂಡ. ಕೈಗಾರಿಕೆಗಳ ತ್ಯಾಜ್ಯದಿಂದ ಕಲುಷಿತಗೊಂಡ ಅರ್ಕಾವತಿ ನದಿ ಪಾತ್ರದ ಕೆರೆಗಳು. ಜಿಲ್ಲಾಧಿಕಾರಿ ಹೋರಾಟಗಾರರ ಸಂಧಾನ ಸಭೆ ವಿಫಲ. ಮೂರನೇ ಹಂತದ ಶುದ್ಧೀಕರಣಕ್ಕೆ ಒತ್ತಾಯಿಸಿ ಮುಂದುವರೆದ ಅಮರಣಾಂತ ಉಪವಾಸ ಸತ್ಯಾಗ್ರಹ. ವಾರ್ತೆಗಳ ವಿವರ. ಆದಿಚುಂಚನಗಿರಿ ಮಠದ ವತಿಯಿಂದ ನಡೆಯುತ್ತಿರುವ ಬಿಜಿಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಎಸ್ಜೆಸಿಐಟಿ ಕಾಲೇಜು ಸ್ವಾಯತ್ತತೆ ಸಂಸ್ಥೆಯಾಗಿ ಮಾನ್ಯತೆ ಪಡೆದಿದೆ. Chikkaballapur ಜಿಲ್ಲೆಯಲ್ಲಿ ಸ್ವಾಯತ್ತತೆ ಪಡೆದ ಏಕೈಕ ಕಾಲೇಜು ಎನಿಸಿಕೊಂಡಿರುವ ಈ ಕಾಲೇಜು 37 ವರ್ಷಗಳಿಂದ ಸಾವಿರಾರು ಇಂಜಿನಿಯರ್ಗಳನ್ನು ರೂಪಿಸಿರುವ ಈ ಕಾಲೇಜು ರಾಜ್ಯದ ಪ್ರತಿಷ್ಠಿತ ಟಾಪ್ ಕಾಲೇಜುಗಳಲ್ಲಿ ಒಂದಾಗಿದೆ. Chikkaballapur ನಗರದ ಹೊರವಲಯದ ಬಿಜಿಎಸ್ ಕ್ಯಾಂಪಸ್ ಬಳಿ ಸುಮಾರು 64 ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿರುವ ಎಸ್ಜೆಸಿಐಟಿ ಇಂಜಿನಿಯರಿಂಗ್ ಕಾಲೇಜು ಒಂದು ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾಗಿದ್ದು ಹಲವು ವೈಶಿಷ್ಟ್ಯಗಳನ್ನು ಪಡೆದಿದೆ. ಕಳೆದ 37 ವರ್ಷಗಳ ಹಿಂದೆ ಸ್ಥಾಪಿತವಾದ ಈ ಕಾಲೇಜು ಆದಿಚುಂಚನಗಿರಿ ಮಠದ ವತಿಯಿಂದ ನಡೆಯುತ್ತಿದ್ದು, ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಒಳಪಟ್ಟಿರುವ ಈ ಕಾಲೇಜು ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಮಾನ್ಯತೆಯನ್ನು ಪಡೆದಿರುವ ಈ ಸಂಸ್ಥೆಯಲ್ಲಿ ಇಂಜಿನಿಯರಿಂಗ್ ಹಾಗೂ ಸ್ನಾತಕೋತ್ತರ ಇಂಜಿನಿಯರಿಂಗ್ ಪದವಿಗಳಿದ್ದು, ರಾಜಧಾನಿಗೆ ಸಮೀಪವಿರುವ ಈ ಕಾಲೇಜಿನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿದ್ದಾರೆ. ಸಂಶೋಧನಾ ಕ್ಷೇತ್ರದಲ್ಲೂ ಈ ಕಾಲೇಜು ಮುಂಚೂಣಿಯಲ್ಲಿದ್ದು, ಯುಜಿಸಿ ಮೌಲ್ಯಗಳಿಗೆ ತಕ್ಕದಾಗಿ ರೂಪುಗೊಂಡಿದ್ದು, ಈಗ ಈ ಕಾಲೇಜು ಸ್ವಾಯತ್ತತೆ ಸಂಸ್ಥೆಯಾಗಿ ಘೋಷಣೆಯಾಗಿದ್ದು, ಇನ್ನು ಮುಂದೆ ಪರೀಕ್ಷೆ, ಮೌಲ್ಯಮಾಪನ, ಪ್ರಶ್ನೆ ಪತ್ರಿಕೆ ರೂಪಿಸುವುದು ಸೇರಿದಂತೆ ಎಲ್ಲವೂ ಕೂಡ ಇದೇ ಸಂಸ್ಥೆ ವತಿಯಿಂದ ನಡೆಯುತ್ತದೆ ಎಂದು ಪ್ರಾಂಶುಪಾಲರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ENEWS TV bureau, Chikkaballapur.
ಮೈಸೂರಿನ ಮೂಡ ಹಗರಣದ ವಿಷಯವನ್ನು ವಿಧಾನಸಭೆ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ಅವಕಾಶವನ್ನು ನೀಡಿಲ್ಲ. ಹೀಗಾಗಿ ಬಿಜೆಪಿ ಪಕ್ಷದಿಂದ ಪಾದಯಾತ್ರೆಯನ್ನು ನಡೆಸಲಾಗುತ್ತದೆ ಎಂದು ಮಾಜಿ ಸಚಿವ ಮಹೇಶ್ ಹೇಳಿದರು.
ಸಾವಿರಾರು ಜನ ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಒಂದು ವಾರ 15 ದಿನ ಆಗಿದೆ, ಅವ್ರನ್ನೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಆ ಅಕ್ರಮ ಗಣಿಗಾರಿಕೆ ಬಗ್ಗೆ ವಿತ್ ಡಾಕ್ಯುಮೆಂಟ್.
ಕೋಲಾರ ಹೊರವಲಯದ ರತ್ನ ಕನ್ವೆನ್ಷನ್ ಹಾಲ್ನಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ಹಮ್ಮಿಕೊಂಡಿದ್ದ ವಿಶೇಷ ಕಾರ್ಯಕಾರಿಣಿ ಸಭೆಯಲ್ಲಿ ಮಾಜಿ ಸಚಿವ ಮಹೇಶ್ ಮಾತನಾಡಿ, ಮೂಡ ಹಗರಣವನ್ನು ಸಾರ್ವಜನಿಕರ ಗಮನಕ್ಕೆ ತರಲು ಅವಕಾಶ ಕಲ್ಪಿಸಿಲ್ಲ. ಈ ನಿಟ್ಟಿನಲ್ಲಿ ವಿಧಾನಸಭೆಯಲ್ಲಿ ಅಧಿವೇಶನ ನಾಳೆ ಪೂರ್ಣಗೊಳ್ತಿದೆ. ಈ ಮೂಲಕ ಜನತಾ ನ್ಯಾಯಾಲಯದ ಮುಂದೆ ನಿಲ್ತೇವೆ. ಇನ್ನು ಮೈಸೂರಿನಲ್ಲಿ ಮೂಡ ಪ್ರಾಧಿಕಾರ ಹಾಗೂ ಸಿಎಂ ಸಿದ್ದರಾಮಯ್ಯ ಅವರ ಮನೆ ಮೈಸೂರಿನಲ್ಲಿ ಇದೆ. ಹೀಗಾಗಿ ಬೆಂಗಳೂರು ಮೈಸೂರು ಪಾದಯಾತ್ರೆಯನ್ನ ಜುಲೈ 29ರಿಂದ ಆಗಸ್ಟ್ 6ರವರೆಗೆ 6 ದಿನಗಳ ಕಾಲ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. 4,000 ಕೋಟಿಯಷ್ಟು ಮೂಡ ಹಗರಣದಲ್ಲಿ ಅವ್ಯವಹಾರ ನಡೆದಿದ್ದು, ವಿಶೇಷವಾಗಿ ಎಸ್ಸಿ ಜಮೀನುಗಳನ್ನು ಕಾನೂನು ಬಾಹಿರವಾಗಿ ರಿಜಿಸ್ಟ್ರೇಷನ್ ಅನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಬಲಿಗರು ಮಾಡಿದ್ದು ಎಸ್ಸಿ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಜನರಿಗೆ ಹೇಳುವ ಕೆಲಸವನ್ನ ಮಾಡಲಾಗ್ತಿದೆ ಅಂತ ಹೇಳಿದ್ರು.
ರಾಜಕೀಯ ಪ್ರೇರಿತ ಏನಿದೆ ಅದರಲ್ಲಿ? ಯಾಕೆ ನೀವು ಅಸೆಂಬ್ಲಿ ಒಳಗಡೆ ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ? ಅಸೆಂಬ್ಲಿ ಒಳಗಡೆ ಮಾತಾಡೋಕ್ಕೆ ಅವಕಾಶ ಕೊಟ್ಟು ನೀವು ಉತ್ತರ ಕೊಟ್ಬಿಟ್ಟಿದ್ರೆ ಈ ಪಾದಯಾತ್ರೆ ಮಾಡೋ ಪ್ರಸ್ತಾಪನೆ ಇರಲಿಲ್ಲ ನಮ್ಮಲ್ಲಿ. ನೀವು ಅಸೆಂಬ್ಲಿ ಒಳಗಡೆ ಮಾತಾಡೋಕ್ಕೆ ನಮ್ಗೆ ಅವಕಾಶ ಕೊಡಲಿಲ್ಲ. ಸೊ ನಾವು ಜನರ ಹತ್ರ ಹೋಗ್ತಾ ಇದ್ದೀವಿ ಅಷ್ಟೇ. ಸಮಯ ವ್ಯರ್ಥ ಏನಿಲ್ಲ ರೀ. ಇದು is it not a serious issue? ತುಂಬ ಸೀರಿಯಸ್ ಇಶ್ಯೂ ಅಲ್ವಾ? 3-4 ಸಾವಿರ ಕೋಟಿ ಅವ್ಯವಹಾರ ನಡೆದಿರುವಂಥದ್ದು. ಆಮೇಲೆ ವಿಶೇಷವಾಗಿ ಎಸ್ಸಿಗಳ ಜಮೀನನ್ನು ಇವರು ಕಾನೂನು ಬಾಹಿರವಾಗಿ ರಿಜಿಸ್ಟರ್ ಮಾಡ್ಕೊಂಡಿರೋದು ಸಿದ್ದರಾಮಯ್ಯನವ್ರ ಕುಟುಂಬದವರು. ಎಸ್ಸಿ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಅದನ್ನು ಜನರಿಗೆ ಹೇಳ್ಬೇಕಲ್ವಾ? ಸೊ ಅದನ್ನು ಅಸೆಂಬ್ಲಿ ಒಳಗಡೆ ಹೇಳಲಿಕ್ಕೆ ಅವ್ರು ನಮ್ಗೆ ಅವಕಾಶ ಕೊಡಲಿಲ್ಲ. ದೇರ್ಫೋರ್ ನಾವು ಜನರ ಹತ್ರ ಹೋಗ್ತಾ ಇದ್ದೀವಿ.
ಸಭೆಯಲ್ಲಿ ಮಾಜಿ ಸಂಸದ ಮುನಿಸ್ವಾಮಿ, ಕೆ ಚಂದ್ರಾರೆಡ್ಡಿ, ಅಶ್ವಿನಿ ಸಂಪಂಗಿ, ಅರುಣಾ, ಮಾಜಿ ಶಾಸಕರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. Satish, ENEWS TV, Kolar.
ಇಡೀ ರಾಜ್ಯದ ರಾಷ್ಟ್ರದ ಗಮನ ಸೆಳೀಬೇಕು ಮತ್ತು ಈ ಭ್ರಷ್ಟ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು ಅನ್ನೋದು ನಮ್ಮ ಉದ್ದೇಶ.
2-3 ದಿನಗಳಿಂದ ಹೊಂಚು ಹಾಕಿ ಒಂಟಿ ಮಹಿಳೆ ಇದ್ದ ಮನೆಯೊಂದಕ್ಕೆ ನುಗ್ಗಿ ವೃದ್ಧ ಮಹಿಳೆಯ ಕತ್ತಿನಲ್ಲಿದ್ದ ಸರ ಕದ್ದು ಪರಾರಿಯಾಗಿದ್ದ ಖತರ್ನಾಕ್ ಕಳ್ಳನನ್ನ ಕೇವಲ ಘಟನೆ ನಡೆದ 3-4 ಗಂಟೆಯಲ್ಲಿ ಎಡೆಮುರಿ ಕಟ್ಟಿ ಮಾಲು ಸಮೇತ ಕಳ್ಳನ ವಶಪಡಿಸಿಕೊಂಡ ಘಟನೆ ಚಿಕ್ಕಬಳ್ಳಾಪುರ ನಗರದಲ್ಲಿ ನಡೆದಿದೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಪ್ಪದೆ ನೋಡಿ.
ಈ ಫೋಟೋದಲ್ಲಿ ಕಾಣ್ತಿರೋ ಖತರ್ನಾಕ್ ಸರಗಳ್ಳ ಇವತ್ತು ಚಿಕ್ಕಬಳ್ಳಾಪುರ ನಗರದಲ್ಲೊಂದು 15ನೇ ವಾರ್ಡಿನ ದಾಳಿಂಬೆ ಬಾಬು ಮನೆಯಲ್ಲಿದ್ದ ಅವರ ತಾಯಿ ರಾಧಮ್ಮನವರ ಸರ ಕದ್ದು ಆಸಾಮಿ ಪರಾರಿಯಾಗಿದ್ದ. ಇವನ ಹೆಸರು ವರುಣ್ ಬಿನ್ ವೇಣುಗೋಪಾಲ್. 25 ವರ್ಷದ ಇವನು ಶಿಡ್ಲಘಟ್ಟ ನಗರದ ಜೌಗುಪೇಟೆ ವಾಸಿಯಾಗಿದ್ದು ಬಟ್ಟೆ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸ್ತಿದ್ದ ಎನ್ನಲಾಗಿದ್ದು, ಇವನು 2-3 ದಿನಗಳ ಹಿಂದೆ ಇವರ ಮನೆಗೆ ಬಂದು ಎಲ್ಲವನ್ನ ನೋಡ್ಕೊಂಡು ಹೋಗಿದ್ದ ಅನ್ನಲಾಗ್ತಿದ್ದು, ಇವತ್ತು ಬೆಳಿಗ್ಗೆ 12 ಗಂಟೆ ವೇಳೆ ಮಾಸ್ಕ್ ಹಾಕಿಕೊಂಡು ಬಂದು ವೃದ್ಧೆ ರಾಧಮ್ಮ ಕತ್ತಿನಲ್ಲಿದ್ದ ಸುಮಾರು 110 ಗ್ರಾಂ ತೂಕದ ಸರವನ್ನ ಕದ್ದು ಪರಾರಿಯಾಗಿದ್ದಾನೆ. ಇನ್ನು ಮಾಹಿತಿ ತಿಳಿದ ಕೂಡಲೇ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ನಂಜುಂಡಿಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದ ವಿಡಿಯೋ ನೋಡಿ ಮೊಬೈಲ್ ಟವರ್ ಜಾಡು ಹಿಡಿದು ಶಿಡ್ಲಘಟ್ಟದಲ್ಲಿ ಅವಿತುಕೊಂಡಿದ್ದ ಕಳ್ಳನನ್ನ ಹಿಡಿದು ತಂದಿದ್ದಾರೆ. ಇನ್ನು ಕದ್ದ ಸರವನ್ನ ತಾನು ಧರಿಸಿದ್ದ ಮಾಸ್ಕ್ನಲ್ಲಿಟ್ಟು ಚಿಕ್ಕಬಳ್ಳಾಪುರ ನಗರದಿಂದ ಮಂಚನಬೆಲೆಗೆ ಹೋಗುವ ರಸ್ತೆ ಸ್ಮಶಾನಗಳಲ್ಲಿಟ್ಟಿದ್ದು ಪತ್ತೆಯಾಗಿದೆ. ಘಟನೆ ನಡೆದ 3-4 ಗಂಟೆಯಲ್ಲಿ ಮಾಲು ಸಮೇತ ಕಳ್ಳನನ್ನ ಬಂಧಿಸಿರ್ತಕ್ಕಂಥ ನಂಜುಂಡಯ್ಯ ಅವರ ಉಪಕಾರವನ್ನ ವೃದ್ಧೆ ರಾಧಮ್ಮ ಕೊಂಡಾಡಿದ್ದಾರೆ.
11 ಗಂಟೆ ಸರ್, 11 ಗಂಟೆ ಆಗಿತ್ತು. ಬಂದು ಸರ್ ಕೊಡಿಸಿದ್ರು. 7 ಗಂಟೆಗೆ ನಮ್ಮ ಒಡವೆ ನಮಗೆ ತಂದು ಸಂತೋಷ ಆಯಿತು ಸರ್, ನಮಗೆ ತುಂಬ ಸಂತೋಷ ಆಯಿತು sir.
KS Narayanaswamy, E news TV, Chikkaballapur.
ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಈಗ ಒಂದು 4 ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವು, ಎದೆ ನೋವು, ಮಸಲ್ಸ್ ನೋವು, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ 180 ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ ಡಾಕ್ಟರ್ ಅವರ ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಮೂರನೇ ಹಂತದ ಶುದ್ಧೀಕರಣ ಘಟಕಕ್ಕಾಗಿ ಒತ್ತಾಯಿಸಿ ಅರ್ಕಾವತಿ ನದಿ ಹೋರಾಟ ಸಮಿತಿ ಎರಡನೇ ಬಾರಿಗೆ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದ್ದಾರೆ. ಎರಡನೇ ದಿನವಾದ ಇಂದು ಜಿಲ್ಲಾಧಿಕಾರಿ ಶಿವಶಂಕರ್ ಅವರು ಧರಣಿ ಕುಳಿತ ಸ್ಥಳಕ್ಕೆ ಭೇಟಿ ನೀಡಿ ಉಪವಾಸ ಸತ್ಯಾಗ್ರಹವನ್ನು ಕೈಬಿಡುವಂತೆ ಹೋರಾಟಗಾರರನ್ನ ಮನವಿ ಮಾಡಿದರು. ಮೂರನೇ ಹಂತದ ಶುದ್ಧೀಕರಣ ಘಟಕಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿ ಮತ್ತು ಸರ್ಕಾರದ ನಡುವೆ ನಡೆದಿರುವ ಪತ್ರ ವ್ಯವಹಾರವನ್ನು ಬಿಡುಗಡೆ ಮಾಡುವಂತೆ ಹೋರಾಟಗಾರರು ಪಟ್ಟು ಹಿಡಿದು ಸತ್ಯಾಗ್ರಹವನ್ನು ಮುಂದುವರೆಸಿದರು.
ದೊಡ್ಡಬಳ್ಳಾಪುರ ಒಳಚರಂಡಿ ನೀರು ಮತ್ತು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ಹಾಗೂ ಕೈಗಾರಿಕೆಗಳ ತ್ಯಾಜ್ಯ ನೀರಿನಿಂದ ಅರ್ಕಾವತಿ ನದಿ ಪಾತ್ರದಲ್ಲಿನ ಚಿಕ್ಕ ತುಮಕೂರು, ದೊಡ್ಡ ತುಮಕೂರು ಕೆರೆಗಳು ಕಲುಷಿತಗೊಂಡಿವೆ. ದೊಡ್ಡ ತುಮಕೂರು ಮತ್ತು ಮಜರ ಹೊಸಹಳ್ಳಿಯ 17 ಗ್ರಾಮಗಳ ಅಂತರ್ಜಲ ನೀರು ಕಲುಷಿತಗೊಂಡಿದೆ. ಕುಡಿಯಲು ನೀರು ಯೋಗ್ಯವಲ್ಲ ಎಂಬ ವರದಿ ಬಂದಿದೆ. ತ್ಯಾಜ್ಯ ನೀರನ್ನು ಶುದ್ಧೀಕರಣ ಮಾಡಿದ ನಂತರವೇ ಕೆರೆಗಳಿಗೆ ಬಿಡುವಂತೆ ರೈತರು ಹೋರಾಟ ಮಾಡುತ್ತಿದ್ದಾರೆ. ಮೂರನೇ ಹಂತದ ಶುದ್ಧೀಕರಣ ಘಟಕಕ್ಕೆ ಆಗ್ರಹಿಸಿ ಎರಡನೇ ಬಾರಿಗೆ ಅರ್ಕಾವತಿ ನದಿ ಹೋರಾಟ ಸಮಿತಿ ತಹಶೀಲ್ದಾರ್ ಕಚೇರಿ ಮುಂದೆ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದ್ದಾರೆ. ಉಪವಾಸ ಸತ್ಯಾಗ್ರಹದ ಎರಡನೇ ದಿನವಾದ ಇಂದು ಜಿಲ್ಲಾಧಿಕಾರಿಗಳಾದ ಶಿವಶಂಕರ್ ಅವರು ಧರಣಿ ಸ್ಥಳಕ್ಕೆ ಬಂದು ಉಪವಾಸ ಸತ್ಯಾಗ್ರಹವನ್ನು ಕೈಬಿಡುವಂತೆ ಹೋರಾಟಗಾರರನ್ನ ಮನವಿ ಮಾಡಿದರು. ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ ರೈತರು ಶುದ್ಧೀಕರಣ ಘಟಕ ಸ್ಥಾಪಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ನಡುವಿನ ಪತ್ರ ವ್ಯವಹಾರ ಬಿಡುಗಡೆ ಮಾಡುವಂತೆ ಮನವಿ ಮಾಡಿದರು. ಪತ್ರ ವ್ಯವಹಾರದಲ್ಲಿನ ಸತ್ಯಾಂಶವನ್ನು ತಿಳಿದ ನಂತರವಷ್ಟೇ ಉಪವಾಸ ಸತ್ಯಾಗ್ರಹದಿಂದ ಹಿಂದೆ ಸರಿಯುವುದಾಗಿ ಹೇಳಿದರು. ಜಿಲ್ಲಾಧಿಕಾರಿಗಳು ಮತ್ತು ಹೋರಾಟಗಾರರ ನಡುವಿನ ಸಂಧಾನ ವಿಫಲವಾಗಿತ್ತು. ಹೋರಾಟಗಾರರು ಉಪವಾಸ ಸತ್ಯಾಗ್ರಹವನ್ನು ಮುಂದುವರೆಸಿದ್ದಾರೆ.
ಇವತ್ತು ನಾವೇನು ನಮ್ಮ ಮೂಲಭೂತ ಸೌಕರ್ಯಕ್ಕೋಸ್ಕರ ನಮಗೆ STP ಘಟಕ ಆದ್ಯತೆಯಿಂದ 1.5 ವರ್ಷದಿಂದ ಹೇಳ್ಕೊಂಬತ್ತಾದರು ವಿಧಾನಸಭೆಯಲ್ಲಿ ಸಂಬಂಧಪಟ್ಟ ಮಿನಿಸ್ಟ್ರು ನಮ್ಮ ಮುಂದೆ ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದಾಗ ನಮ್ಮ ಹೋರಾಟಕ್ಕೆ ಒಂಥರ ಹೋರಾಟಗಾರರಿಗೆ ಒಂಥರ ಆತಂಕ ಆಯಿತು. ಏನು ಇಷ್ಟು ನೀರು ಹಾಳಾಗೋಗಿದ್ರು, ಇಷ್ಟೆಲ್ಲ ಸಮಸ್ಯೆಯಲ್ಲಿದ್ದರು, ಕುಡಿಯೋ ನೀರು ಸರ್ಕಾರನೇ ರಿಪೋರ್ಟ್ ಕೊಟ್ಟಿದ್ರು, ಕುಡಿಯೋ ನೀರು ಹಿಂಗೆ ಆದಾಗ ಏನು ಮುಂದೆ ಈ ಥರ ಉತ್ತರ ಕೊಡ್ತಾರೆ ಅನ್ನೋದು ಹಾಗಾದಾಯಿತು. ಅದಕ್ಕೆ ವಿರುದ್ಧವಾಗಿ ನಾವು ಹೋರಾಟ ಸಮಿತಿಯಿಂದ ಸಾಂಕೇತಿಕವಾಗಿ ನಾವು ಯಾರೇ ಜನಗಳಿಗೆ ಹೇಳಿಲ್ಲ, ಸುಮ್ಮನೆ ಬೇಕಾದ ಮುಖಂಡರುಗಳು ಮಾತ್ರ ಇವತ್ತು ಹೋರಾಟ ಪ್ರಾರಂಭ ಮಾಡಿದ್ವಿ ನೆನ್ನೆಯಿಂದ ಈಚೆಗೆ. ಆ ಹೋರಾಟಕ್ಕೆ ಇವತ್ತು DC ಅವರು ಬಂದು ಕೈ ಬಿಡಿ ಅಂತ ಕೇಳಿದ್ರು. ನಾವು ಯಾಕೆ ಕೈ ಬಿಡಬೇಕು, ಏನೇನಾಗಿದೆ, ಈ ಥರ ಆಗಿದೆಯಲ್ಲ ಅಂತ ನಾವು ಕೇಳಿದಾಗ ಅವರು ಇದು ಶಾಸಕರು ಕೇಳಿರೋದು ಒಳಚರಂಡಿದು, ಇದು STPಗೆ 58 ಕೋಟಿ ಎಷ್ಟೋ ಆಗಿದೆ, 135 ಕೋಟಿ STP plus ಒಳಚರಂಡಿಗೆ ಇದಾಗಿಲ್ಲ, ಇದು ಆಗ್ತಾಯಿದೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಹೋರಾಟ ಕೈ ಬಿಡಿ ಅಂತ ಹೇಳ್ತಾರೆ. ನಮಗೆ ಕೆಲಸ ಆದರೆ ನಮ್ಗೆ ಯಾಕೆ ಹೋರಾಟ ಮಾಡೋಣ, ನಮಗೂ ಕೆಲಸ ಕಾರ್ಯಗಳಿದೆ, ಆದರೆ ನಮ್ಗೆ ಏನು ಹೋರಾಟ ಅಂದರೆ ನಮ್ಮ ಜೀವನದ ಬದುಕಿಗೆ ಹೋರಾಟ.
Guruprasad, ENEWS TV, Doddaballapura. Land ಕಂಪನಿಯೊಂದಿಗೆ ಜಮೀನು ಮಾಲೀಕ ಜಂಟಿ ಅಭಿವೃದ್ಧಿ ಕರಾರು ಮತ್ತು GPA ಮಾಡಿಕೊಂಡಿದ್ದು ರೈತ ಹೊನ್ನಪ್ಪ ಮತ್ತು ಕುಟುಂಬಸ್ಥರಿಗೆ ಶಾಪವಾಗಿ ವಿಶ್ವನಾಥಪುರ ಪೊಲೀಸ್ ಠಾಣೆ ಮತ್ತು ನ್ಯಾಯಾಲಯಕ್ಕೆ ಅಲೆದಾಡುವ ಪರಿಸ್ಥಿತಿ ಎದುರಾಗಿದೆ.
ದೇವನಹಳ್ಳಿ ತಾಲೂಕಿನ ಶೆಟ್ಟರಹಳ್ಳಿ ಗ್ರಾಮದಲ್ಲಿರುವ ವಿವಿಧ ಸರ್ವೆ ನಂಬರ್ಗಳ ಜಮೀನು ರೈತ ಹೊನ್ನಪ್ಪ ಅವರಿಗೆ ಸೇರಿರುತ್ತದೆ. 2013-14ರಲ್ಲಿ ವೀರಸ್ವಾಮಿ ಅನ್ನೋರು ಲೇಔಟ್ ಮಾಡ್ತೇವೆ ಅಂತ ಜಂಟಿ ಅಭಿವೃದ್ಧಿ ಕರಾರು ಮತ್ತು GPA ಮಾಡಿಕೊಂಡಿರ್ತಾರೆ. ಆದರೆ 5ರಿಂದ 6 ವರ್ಷ ಆದರೂ ಸಹ ಅವರು ಬರಲಿಲ್ಲ. 2019ರಲ್ಲಿ ಕರಾರು ಮಾಡಿಕೊಂಡಿರುವವರು ಬಂದು ಮತ್ತೆ 2019ರ ಕರಾರನ್ನ ಮರುಜಾರಿಗೊಳಿಸಿ ಒಂದೇ ತಿಂಗಳಲ್ಲಿ ಲೇಔಟ್ ಮಾಡಿಕೊಡೋದಾಗಿ ಹೇಳ್ತಾರೆ. ಅದೇ 2024-25 ಆದರೂ ಸಹ ಲೇಔಟ್ ಮಾಡಿರೋದಿಲ್ಲ. ರೈತ ಹೊನ್ನಪ್ಪ ಹೈಕೋರ್ಟ್ ಮೊರೆ ಹೋಗ್ತಾರೆ.
2022ರಲ್ಲಿ ವೀರಸ್ವಾಮಿ ಅವರಿಗೆ ನೋಟಿಸ್ ಕಳಿಸಲಾಗ್ತದೆ. ನೋಟಿಸ್ ತಲುಪಿದ ನಂತರ ಲೇಔಟ್ ಮಾಡಲು ಮುಂದಾಗ್ತಾರೆ. ಆಗ ರೈತ ಹೊನ್ನಪ್ಪ ಮತ್ತು ಕುಟುಂಬಸ್ಥರು ಹಣ ಇತ್ಯರ್ಥವಾಗಿಲ್ಲ ಅಂತ ತಡೆಯೊಡ್ಡಿದ್ರಿಂದ ಅವರ ಮೇಲೆಯೇ ಅಡ್ಡಿಪಡಿಸುತ್ತಿದ್ದಾರೆಂದು ವಿಶ್ವನಾಥಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅನ್ಯಾಯಕ್ಕೊಳಗಾಗಿರುವ ರೈತ ಹೊನ್ನಪ್ಪ ಕರವೇ ಸ್ವಾಭಿಮಾನಿ ಸಂಘಟನೆಗೆ ಮನವಿ ಮಾಡಿದ್ದ ಹಿನ್ನೆಲೆಯಲ್ಲಿ ಸಂಘಟನೆಯ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಅನುರಾಧ ಅಶೋಕ್ ನೇತೃತ್ವದಲ್ಲಿ ಪೊಲೀಸ್ ಠಾಣೆಯಲ್ಲಿ ರೈತರ ಅನ್ಯಾಯವನ್ನು ಸರಿಪಡಿಸಲು ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರೊಂದಿಗೆ ಚರ್ಚಿಸಿದ್ದು ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಮತ್ತು 69/2 ಹೊನ್ನಪ್ಪ ಅವ್ರಿಗೆ ಸೇರಿರುತ್ತೆ. ಅವರು ವಂಶಪಾರಂಪರ್ಯಕ್ಕೆ ಬಂದಿರೋ ಅದು ಏನಾಗಿದೆ, 2013-14ರಲ್ಲಿ ವೀರಸ್ವಾಮಿ ಅನ್ನೋರು ಜಾಯಿಂಟ್ ವೆಂಚರ್ಗೆ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಅಗ್ರಿಮೆಂಟ್ ಮಾಡಿಕೊಂಡು ಲೇಔಟ್ ಮಾಡ್ತೀವಿ 6 ತಿಂಗಳಲ್ಲಿ ಅಂತ ಹೇಳ್ಬಿಟ್ಟು ಅಗ್ರಿಮೆಂಟ್ ಮಾಡಿ ರೆಡಿ ಮಾಡಿರ್ತಾರೆ.
ಜರ ಹೇಳಿ.
ಆದರೆ 5 ವರ್ಷ ಆದರೂ ಕೂಡ, 6 ವರ್ಷ ಆದರೂ ಕೂಡ ಅವರು ಬಂದಿರಲ್ಲ. ಸರಿ, ಮತ್ತೆ 2019ರಲ್ಲಿ ಮತ್ತು ಮತ್ತೆ 2013-14ರಲ್ಲಿ ಏನು ಅಗ್ರಿಮೆಂಟ್ ಮಾಡಿದ್ರು ಮತ್ತೆ ಅದನ್ನು ರಿನ್ಯೂವಲ್ ಮಾಡಿಸಿ ಒಂದು ತಿಂಗಳಲ್ಲಿ ಮತ್ತೆ ನಿಮಗೆ ಲೇಔಟ್ ರೆಡಿ ಮಾಡ್ತೀವಿ ಅಂತ ಹೇಳಿರ್ತಾರೆ. ಆದರೆ 2023, 24, 24, 25 ಆದರೂ ಕೂಡ ಅವರು ಲೇಔಟ್ ಇದು ಮಾಡಲ್ಲ. ಮತ್ತೆ ನಮ್ಮ ಹೊನ್ನಪ್ಪ ಅವ್ರು ಏನು ಮಾಡ್ತಾರೆ, ಹೈಕೋರ್ಟ್ಗೆ ಹೋಗ್ಬಿಟ್ಟು ಅಪೀಲ್ ಹಾಕ್ತಾರೆ.
ಇನ್ನು ಅನ್ಯಾಯಕ್ಕೊಳಗಾದ ರೈತ ಜಮೀನು ಮಾಲೀಕ ಹೊನ್ನಪ್ಪ ಮಾತನಾಡಿ, ಹಣದ ವ್ಯವಹಾರದಲ್ಲಿ ವ್ಯತ್ಯಾಸ ಕಂಡು ಬಂದಿದ್ದರಿಂದ ಜಮೀನಿನ ಸ್ವತ್ತಿಗೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿದರು.
ಮಾಡಿ ತಿರ್ಗಿ ನಾನೇ ಮಾಡ್ತೀನಿ ಅಂತ ಹೇಳಿ ಬಂದ್ಬಿಟ್ಟು 5 ಲಕ್ಷ ಗುಡ್ will ಅಂತ ಮಾತಾಡ್ದ.
ಹ್ಮ್
ತಿರ್ಗಿ ಆಮೇಲೆ ಆಗಲ್ಲ ಅನ್ನೋದಕ್ಕೆ 10 ಲಕ್ಷ ಮಾತಾಡಿ ಗುಡ್ will 15 ಎಕರೆ ಮಾಡ್ಕೊಂಡು 15 ಎಕರೆ ಒಳಗೆ 9.5 ಎಕರೆ ಕನ್ವರ್ಷನ್ ಮಾಡಿ change of land plan approval ತಂದವನೆ.
hmm ಹ್ಮ್
ಇನ್ನು 5 ಎಕರೆ ಚಿಲ್ಲರೆ ಮಾಡಿಲ್ಲ. ಅದಕ್ಕೆ ನಮಗೆ ಕಷ್ಟ ಆಗಿದೆ. ಮನೆಯಲ್ಲಿ ಹೆಣ್ಮಕ್ಳೆಲ್ಲ ನಮ್ಮನ್ನು ಇದು ಮಾಡ್ತಾವ್ರೆ. ಅಲ್ಲ, ಜಮೀನು ಕೊಡಲ್ಲ ಅಂತಲೇ ಹೇಳಿದ್ದೀರಿ.
ಹ್ಮ್ ಹ್ಮ್
ಅವ್ರೇನು ಮಾಡ್ಯಾರೋ ಏನು ಖರ್ಚು ಮಾಡ್ಯಾರೋ ನಾವು ಕೊಡೋಕೆ ರೆಡಿ ಆಗಿದ್ದೀರಿ.
ಹ್ಮ್ ವಾಪಸ್ ಕೊಡಕ್ಕೆ ರೆಡಿ ಇದ್ದೀರಾ ನೀವು?
ಹ್ಞೂ ಹ್ಞೂ ವಾಪಸ್ ಕೊಡ.
ಜಮೀನು ಕೊಡಲ್ಲ ಅಂತ ನಿಮ್ಮ ವಾದ.
ಹ್ಞೂ ಹೌದು.
ಈ ಸಂದರ್ಭದಲ್ಲಿ ಕರವೇ ಸ್ವಾಭಿಮಾನಿ ಸೇನೆಯ ಚೌಡಮ್ಮ, ರತ್ನಮ್ಮ, ಅನಿತಾ, ಅನುರಾಧ, ಪುಟ್ಟಮ್ಮ, ಅವತಿಯಮ್ಮ, ಲಕ್ಷ್ಮಮ್ಮ, ಮುನಿಯಮ್ಮ, ಅಶೋಕ, ಜಾಲಿಗೆ ವೆಂಕಟೇಶ್, ರೈತಪರ ಪದಾಧಿಕಾರಿಗಳು ಹಾಜರಿದ್ದರು. Haider Sab, ENEWS TV, Devanahalli.
ರಾಜ್ಯದ ಜನತೆ ಕನ್ನಡ ನಾಡು ನುಡಿ ಛಲ ರಕ್ಷಣೆಗಾಗಿ ಬದ್ಧರಾಗಿರಬೇಕು. ನಮಗೆ ಕರ್ನಾಟಕ ಹೆಸರು ಬಂದು 50 ವರ್ಷಗಳಾಗಿವೆ. ಈ ಸಂದರ್ಭದಲ್ಲಿ ಸರ್ಕಾರ ಈ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದು ಎಂದು ಶಾಸಕ ಪುಟ್ಟಸ್ವಾಮಿಗೌಡ ಹೇಳಿದರು.
ಗುರುವಾರ ಕೊರಟಗೆರೆಯಿಂದ ಗೌರಿಬಿದನೂರು ನಗರಕ್ಕೆ ಆಗಮಿಸಿದ ಕರ್ನಾಟಕ ಸುವರ್ಣ ಸಂಭ್ರಮ ರಥಯಾತ್ರೆಗೆ ಶಾಸಕ ಪುಟ್ಟಸ್ವಾಮಿಗೌಡ ಸ್ವಾಗತ ಕೋರಿ ಮಾತನಾಡಿ, 1987ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದರೂ 1956ರಲ್ಲಿ ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಣೆ ಆಯಿತು. ಆಗ ಮೈಸೂರು ಅರಸರ ಆಳ್ವಿಕೆಯಲ್ಲಿದ್ದ ಮೈಸೂರು ಪ್ರಾಂತ್ಯ, ಮದರಾಸು ಪ್ರೆಸಿಡೆನ್ಸಿ ಆಳ್ವಿಕೆಯಲ್ಲಿದ್ದ ಮಂಗಳೂರು ಪ್ರಾಂತ್ಯ, ಹೈದರಾಬಾದ್ ನವಾಬರ ಆಳ್ವಿಕೆಯಲ್ಲಿದ್ದ ಗುಲ್ಬರ್ಗ ಪ್ರಾಂತ್ಯ, ಬೊಂಬಾಯಿ ಆಳ್ವಿಕೆಯಲ್ಲಿದ್ದ ಬೆಳಗಾವಿ ಪ್ರಾಂತ್ಯಗಳನ್ನು ಸೇರಿಸಿ ಮೈಸೂರು ರಾಜ್ಯ ಉದ್ಭವವಾಯಿತು. ರಾಜ್ಯದ ಜನತೆಯ ಅಭಿಷ್ಟೆಯಂತೆ ಪ್ರಾಚೀನ ಕನ್ನಡ ಹೆಸರನ್ನ ಕರ್ನಾಟಕ ರಾಜ್ಯವಾಗಿ 1973ರ ನವೆಂಬರ್ನಲ್ಲಿ ದೇವರಾಜು ಅರಸು ಮುಖ್ಯಮಂತ್ರಿಯಾಗಿದ್ದಾಗ ನಾಮಕರಣ ಮಾಡಲಾಯಿತು.
ನಮ್ಮ ರಾಜ್ಯ ಕರ್ನಾಟಕವಾಗಿ 50 ವರ್ಷ ಕಳೆದ ಸಂದರ್ಭವಾಗಿ ರಾಜ್ಯಾದ್ಯಂತ ಸುವರ್ಣ ಸಂಭ್ರಮ ರಥಯಾತ್ರೆಯನ್ನ ನಮ್ಮ ಸರ್ಕಾರ ಹಮ್ಮಿಕೊಂಡಿದೆ ಎಂದರು.
1956ನೇ ಇಸ್ವಿದಲ್ಲಿ ಇವೆಲ್ಲ ಭಾಷೆಗಳು, ಕನ್ನಡ ಏನ್ ಮಾತಾಡ್ತಾ ಇರೋ ಭಾಷೆಗಳು, ಕನ್ನಡ ಸಂಸ್ಕೃತಿ ಇರುವಂತ ಯಾವ ನೆಲ ಜಲ ಇದೆ, ಇವೆಲ್ಲನೂ ಒಟ್ಟುಗೂಡಿಸಿ 1956ರಲ್ಲಿ ಕರ್ನಾಟಕ ಏಕೀಕರಣ ಆಯಿತು. ಏಕೀಕರಣ ಆದ್ರೂ ಕೂಡ ರಾಜ್ಯದ ಹೆಸರು ಏನಿತ್ತು? ಮೈಸೂರು ರಾಜ್ಯ ಅಂತಲೇ ಇತ್ತು. ಭಾವನಾತ್ಮಕವಾಗಿ ನಮಗೆ ಮಧ್ಯದಲ್ಲೂ ಕೂಡ ಇತಿಹಾಸದಿಂದಲೂ ಬಂದಂತ ಹೆಸರು ಕರ್ನಾಟಕ, ಕರುನಾಡು ಅನ್ನೋ ಹೆಸರು ಇಡೀ ಕರ್ನಾಟಕ, ಅಖಂಡ ಕರ್ನಾಟಕ ಸೂಟ್ ಆಗ್ತದೆ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಕೋಡಿ ರಂಗಪ್ಪ ಮಾತನಾಡಿ, ಕನ್ನಡ ನಾಡಿನ ಜನತೆಯಲ್ಲಿ ಭಾಷೆಯ ಬಗ್ಗೆ ಭಾವನಾತ್ಮಕ ಸಂಬಂಧಗಳನ್ನು ಬೆಸೆಯುವ ಕಾರ್ಯವಾಗಬೇಕಿದೆ. ಕನ್ನಡ ಭಾಷೆಯ ಉಳಿವಿಗಾಗಿ ನಾವೆಲ್ಲರೂ ಶ್ರಮಿಸಬೇಕಿದೆ ಎಂದರು.
ಈಗಾಗಲೇ ಸರ್ಕಾರ ಕಳೆದ ನವೆಂಬರಲ್ಲೇ ಇದನ್ನು ಆರಂಭ ಮಾಡಿದೆ. ಇದರ ಉದ್ದೇಶ ಇಷ್ಟೇ, ಕರ್ನಾಟಕ ನಾಮಕರಣ ಆಗಿ ವಿಶಾಲ ಕರ್ನಾಟಕವಾಗಿ 50 ವರ್ಷ ಮುಗಿದ ಸಂದರ್ಭದಲ್ಲಿ ಕರ್ನಾಟಕ ಸಂಭ್ರಮ 50 ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಕಾರ್ಯಕ್ರಮಗಳನ್ನು ಮಾಡಲಾಗಿದೆ. ಅದರ ಒಂದು ಭಾಗವಾಗಿ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅನ್ನುವಂಥದ್ದನ್ನು ಚನ್ನವೀರ ಕಣವಿ ಅವರು ಕೊಟ್ಟಿದ್ದಂಥ ಸಂದೇಶವನ್ನು ಪಸರಿಸಬೇಕು, ನಾಡು ನುಡಿಯ ಹೋರಾಟದ ಬಗ್ಗೆ ವಿಚಾರ ಮಾಡಬೇಕು.
ಕಾರ್ಯಕ್ರಮದಲ್ಲಿ ಎಲ್ಲ ಕನ್ನಡಪರ ಸಂಘಟನೆಗಳು, ಪತ್ರಕರ್ತರು, ರೈತ ಸಂಘ, ದಲಿತ ಸಂಘಟನೆಗಳು, ಇತರ ಸಂಘಟನೆಗಳ ಪದಾಧಿಕಾರಿಗಳು, ತಹಶೀಲ್ದಾರ್ ಮಹೇಶ್ ಪತ್ರಿ, ಇಒ ಹೊನ್ನಪ್ಪ, ಪೌರಾಯುಕ್ತೆ ಗೀತಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀನಿವಾಸ ಮೂರ್ತಿ, ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಟಿ ನಂಜುಂಡಪ್ಪ ಮತ್ತಿತರರು ಭಾಗವಹಿಸಿದ್ರು. Pradeep, ENEWS TV, Gauribidanur.
Chikkaballapur ಜಿಲ್ಲೆ ಮಂಚೇನಹಳ್ಳಿ ತಾಲೂಕಿನಲ್ಲಿ ಗುರುವಾರ ಸಂಜೆ ಕನ್ನಡ ಜ್ಯೋತಿ ರಥಯಾತ್ರೆಗೆ ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ಗಣೇಶನ ದೇವಸ್ಥಾನದಿಂದ ಮಹೇಶ್ವರಿ ಸರ್ಕಲ್ವರೆಗೆ ಮೆರವಣಿಗೆ ನಡೆಸಲಾಯಿತು. ಕನ್ನಡ ಜ್ಯೋತಿ ರಥಕ್ಕೆ ಮಹಿಳೆಯರು ಪೂರ್ಣ ಕುಂಭ ಸ್ವಾಗತ ಕೋರಿದರು. ಮಂಚೇನಹಳ್ಳಿಯಲ್ಲಿ ಕನ್ನಡ ಜ್ಯೋತಿ ರಥಕ್ಕೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವೆಂಕಟೇಶ್ ಮಾತನಾಡಿ, 1973ನೇ ಸಾಲಿನಲ್ಲಿ ಮೈಸೂರು ಸಂಸ್ಥಾನಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿದ ಉದ್ದೇಶದ ಹಿನ್ನೆಲೆಯಲ್ಲಿ 2023ಕ್ಕೆ 50 ವರ್ಷ ಆಯಿತು. ಈ ಒಂದು ಸವಿ ನೆನಪಿಗಾಗಿ ವಿಜಯನಗರ ಜಿಲ್ಲೆಯ ಹಂಪಿಯಿಂದ ಕನ್ನಡ ರಥಯಾತ್ರೆಗೆ ಚಾಲನೆ ನೀಡಲಾಗಿತ್ತು. ಆದರೆ ಚುನಾವಣೆ ನೀತಿ ಸಂಹಿತೆ ಇದ್ದ ಕಾರಣ ನಿಲ್ಲಿಸಿದ್ರು. ಹಾಗಾಗಿ ಈಗ ತುಮಕೂರು ಜಿಲ್ಲೆಯ ಕೊರಟಗೆರೆಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆಗಮಿಸಿ ಜಿಲ್ಲಾಧಿಕಾರಿ ನಮ್ಮ ಜಿಲ್ಲೆಗೆ ಸ್ವಾಗತ ಕೋರಿ ಗೌರಿಬಿದನೂರಿನಲ್ಲಿ ಚಾಲನೆ ಮುಗಿಸಿ ಈಗ ಮಂಚೇನಹಳ್ಳಿಗೆ ಚಾಲನೆ ನೀಡಿದೆ. ಇಲ್ಲಿ ಸಹ ನಾವು ಸ್ವಾಗತ ಕೋರಿ ಪೂಜೆ ಸಲ್ಲಿಸಿ ಮೆರವಣಿಗೆ ಮಾಡಿದ್ದೇವೆ ಎಂದರು. ಈ ಮೆರವಣಿಗೆಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ಶಾಲಾ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಇಲಾಖೆ ಸಿಬ್ಬಂದಿ ಸೇರಿದಂತೆ ಎಲ್ಲರೂ ಸೇರಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಅದೇ ರೀತಿ ಇಂದು ರಾತ್ರಿ ಮಂಚೇನಹಳ್ಳಿಯಲ್ಲಿ ಕನ್ನಡ ಜ್ಯೋತಿ ರಥ ಇರಲಿದ್ದು, ಬೆಳಗ್ಗೆ ಇಲ್ಲಿಂದ ತೆರಳಲಿದೆ ಎಂದು ತಿಳಿಸಿದರು.
73ನೇ ಸಾಲಿನಲ್ಲಿ ಕರ್ನಾಟಕ ಮೈಸೂರು ಸಂಸ್ಥಾನಕ್ಕೆ ಕರ್ನಾಟಕ ಅನ್ನುವ ಹೆಸರನ್ನು ನಾಮಕರಣ ಮಾಡಿದ ಉದ್ದೇಶಕ್ಕೆ ಈ 2023ನೇ ಇಸ್ವಿಗೆ 50 ವರ್ಷ ತುಂಬಿತ್ತು. ಆ ಒಂದು ಸವಿ ನೆನಪಿಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ವಿಜಯನಗರ ಜಿಲ್ಲೆಯ ಹಂಪಿ ಸ್ಥಳದಿಂದ ಈ ಕನ್ನಡ ರಥಯಾತ್ರೆಯನ್ನು ಅದಕ್ಕೆ ಚಾಲನೆ ನೀಡಲಾಗಿತ್ತು. ಆ ಒಂದು ಈ ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಇದನ್ನು ಸ್ಥಗಿತ ಮಾಡಲಾಗಿತ್ತು. ಈಗ ಚುನಾವಣೆ ನೀತಿ ಸಂಹಿತೆ ಎಲ್ಲ ತೆರವುಗೊಂಡಿರುವ ಕಾರಣದಿಂದ ಈಗ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಿಂದ ನಮ್ಮ Chikkaballapur ಜಿಲ್ಲೆಗೆ ಬೆಳಗ್ಗೆ ಆಗಮಿಸಿತು ಈ ಒಂದು ಕನ್ನಡ ರಥಯಾತ್ರೆ.
ಈ ಸಂದರ್ಭದಲ್ಲಿ ಗೌರಿಬಿದನೂರು ತಹಶೀಲ್ದಾರ್ ಮಹೇಶ್ ಪತ್ರಿ, ಕಸಾಪ ಅಧ್ಯಕ್ಷೆ ಡಾಕ್ಟರ್ ಪ್ರಭಾ ನಾರಾಯಣಗೌಡ, RI Manjula, ಗ್ರಾಮ ಲೆಕ್ಕಾಧಿಕಾರಿ ಕಿರಣ್ ಕುಮಾರ್, ಮುಖಂಡರಾದ ಸುದರ್ಶನ್ ರೆಡ್ಡಿ, ರಮೇಶ್, ಶಿವಕುಮಾರ್ ಮತ್ತಿತರರಿದ್ದರು. Chetan, ENEWS TV, Manchenahalli. ಶಿಕ್ಷಣ ಮಂತ್ರಾಲಯ ಸೂಚನೆಯಂತೆ ಶಿಕ್ಷಾ ಸಪ್ತಾಹ ಕಾರ್ಯಕ್ರಮಗಳನ್ನು ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಅನುಷ್ಠಾನಗೊಳಿಸುವಂತೆ ಸಮಗ್ರ ಶಿಕ್ಷಣ ಇಲಾಖೆ ಜಾರಿಗೆ ತಂದಿದ್ದು, ಅದರಂತೆ ಬಾಗೇಪಲ್ಲಿ ಪಟ್ಟಣದ ಪಿಎಂ ಶ್ರೀ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಶಿಕ್ಷಾ ಸಪ್ತಾಹವನ್ನು ಆಚರಿಸಲಿದ್ದು, ಜುಲೈ 22ರಿಂದ 28ರವರೆಗೆ ನಡೆಯಲಿದೆ ಎಂದು ಶಿಕ್ಷಕ ವೈ ಮಂಜುನಾಥ್ ತಿಳಿಸಿದ್ದಾರೆ.
ಬಾಗೇಪಲ್ಲಿ ಪಟ್ಟಣದ ಪಿಎಂ ಶ್ರೀ ಶಾಲೆ ಆವರಣದಲ್ಲಿ ಶಿಕ್ಷಾ ಸಪ್ತಾಹ ನಾಲ್ಕನೇ ದಿನದ ಅಂಗವಾಗಿ ಶಾಲಾ ಶಿಕ್ಷಕಿಯರು ಮತ್ತು ಮಕ್ಕಳ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು. ಈ ವೇಳೆ ಶಿಕ್ಷಕ ವೈ ಮಂಜುನಾಥ್ ಮಾತನಾಡಿ, ಶಿಕ್ಷಾ ಸಪ್ತಾಹ ಶಾಲಾ ಮಕ್ಕಳಿಗೆ ಮತ್ತಷ್ಟು ಹುಮ್ಮಸ್ಸು ನೀಡುವ ಕಾರ್ಯಕ್ರಮವಾಗಿದೆ. ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಮಧ್ಯಸ್ಥಗಾರರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಪರಿಚಯಿಸಿದೆ. ಸಹಯೋಗ ಮತ್ತು ಪರಿಣಾಮಕಾರಿ ಶೈಕ್ಷಣಿಕ ಸುಧಾರಣೆಗಳನ್ನು ಉತ್ತೇಜಿಸುವುದು ಶಿಕ್ಷಾ ಸಪ್ತಾಹದ ಗುರಿಯಾಗಿದೆ. ಮೊದಲ ದಿನ ಬೋಧನೆ ಕಲಿಕೆ ವಸ್ತುಗಳ ದಿನ, ಎರಡನೇ ದಿನ ಫೌಂಡೇಶನಲ್ ಸಾಕ್ಷರತೆ ಮತ್ತು ಸಂಖ್ಯಾಶಾಸ್ತ್ರ ದಿನ, ಮೂರನೇ ದಿನ ಕ್ರೀಡಾ ದಿನ, ನಾಲ್ಕನೇ ದಿನವಾದ ಇಂದು ಸಾಂಸ್ಕೃತಿಕ ದಿನವನ್ನು ಆಚರಿಸಲಾಯಿತು ಅಂತ ತಿಳಿಸಿದರು.
ಸರ್ಕಾರ ಶಿಕ್ಷಾ ಸಪ್ತಾಹ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಜಾರಿಗೆಗೊಳಿಸಿದೆ. ಇದರಲ್ಲಿ ಮೊದಲನೇ ದಿನ TLMಗಳನ್ನ ಕಲಿಕೋಪಕರಣಗಳನ್ನ ತಯಾರಿ ಮಾಡುವುದು, ಎರಡನೇ ದಿನ FLN ಬುನಾದಿ ಸಾಮರ್ಥ್ಯಗಳ ಬಗ್ಗೆ ಅವರಿಗೆ ಅರಿವು ಮೂಡಿಸುವುದು, ಮೂರನೇ ದಿನ ಕ್ರೀಡಾ ಚಟುವಟಿಕೆಗಳು, ವಿವಿಧ ಸ್ಥಳೀಯ ಆಟಗಳನ್ನ ಆಡಿಸುವುದು. ಇವತ್ತು ನಾಲ್ಕನೇ ದಿನವಾದಂಥ ಇವತ್ತು ಸಾಂಸ್ಕೃತಿಕ ದಿನ ಅಂದರೆ ನಮ್ಮ ದೇಶದ ಸಂಸ್ಕೃತಿ, ಆಚಾರ ವಿಚಾರಗಳು, ಸಂಪ್ರದಾಯವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಿ ಅವರು ಯಾವ ರೀತಿ ನಮ್ಮ ದೇಶದ ಸಂಪ್ರದಾಯವನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯಬೇಕು ಎನ್ನುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು.
ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕ ಆರ್ ಹನುಮಂತರೆಡ್ಡಿ, ಶಿಕ್ಷಕರಾದ ಧರ್ಮಪುತ್ರಿ, ಪ್ರಭಾವತಿ, ವೈ ಮಂಜುನಾಥ್ ರೆಡ್ಡಿ, ಶ್ರೀಲೇಖಾ, ನರಸಿಂಹಮೂರ್ತಿ, ಗಣೇಶ್, ರಾಧಿಕಾ, ಕಲ್ಪನಾ, ಹರ್ಷಿಯಾ ಮತ್ತಿತರರು ಹಾಜರಿದ್ದರು. Subbu, ENEWS TV, Bagepalli.
ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, ಚಿಕ್ಕಬಳ್ಳಾಪುರ. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಜಿಲ್ಲಾಧ್ಯಕ್ಷ.
ಸಮುದಾಯದ ಸಂಘಟನೆ, ಸನಾತನ ಧರ್ಮ ಉಳಿವು ಸೇರಿದಂತೆ ಸಮುದಾಯದ ಕೆಲ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡುವ ನಿಟ್ಟಿನಲ್ಲಿ ಜುಲೈ 28ರಂದು ಭಾನುವಾರ ಚಿಕ್ಕಬಳ್ಳಾಪುರದ ಶ್ರೀ ಹರ್ಷೋದಯ ಕನ್ವೆನ್ಷನ್ ಹಾಲ್ನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಮುದಾಯದ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ನಾಗಭೂಷಣ್ ರಾವ್ ಮನವಿ ಮಾಡಿದರು. ಈ ಕುರಿತು ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಬಳ್ಳಾಪುರ ಜಿಲ್ಲೆ ಸೇರಿದಂತೆ ವಿವಿಧೆಡೆ ಸಮುದಾಯವನ್ನು ಒಗ್ಗೂಡಿಸುವ ಕಾರ್ಯ ನಡೆಸಲಾಗುತ್ತಿದೆ. ಈ ಸಮ್ಮೇಳನ ಸಂಘಟನೆಯ ದೃಷ್ಟಿಯಿಂದ ಒಂದು ಮೈಲಿಗಲ್ಲಾಗಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಹ ಕಾರ್ಯದರ್ಶಿ ಪ್ರಕಾಶ್, ಎಲ್ಲೋಡು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಸೂರ್ಯಪ್ರಕಾಶ್, ಗುಡಿಬಂಡೆ ತಾಲೂಕು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಕಾರ್ತಿಕ್, ಸಂಘದ ಕಾರ್ಯದರ್ಶಿ ಜೆವಿ ಮಂಜುನಾಥ್, ಉಪಾಧ್ಯಕ್ಷ ಗುಣ ನಾಗೇಂದ್ರ ಭಟ್ ಸೇರಿದಂತೆ ಹಲವರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸ್ವಾಯತ್ತತೆ ಸಂಸ್ಥೆಯಾಗಿ ಮಾನ್ಯತೆ ಪಡೆದ ಎಸ್ಜೆಸಿಐಟಿ ಇಂಜಿನಿಯರಿಂಗ್ ಕಾಲೇಜು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸ್ವಾಯತ್ತತೆ ಪಡೆದ ಏಕೈಕ ಕಾಲೇಜು. ಮೂಡಾ ಹಗರಣ ಪ್ರಸ್ತಾಪಕ್ಕೆ ವಿಧಾನಸಭೆ ಅಧಿವೇಶನದಲ್ಲಿ ಅವಕಾಶ ನೀಡಿಲ್ಲ. ಬಿಜೆಪಿ ಪಕ್ಷದಿಂದ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ, ಮಾಜಿ ಸಚಿವ ಮಹೇಶ್. ಒಂಟಿ ಮನೆಯೊಂದಕ್ಕೆ ನುಗ್ಗಿ ಮಹಿಳೆ ಸರ ಕದ್ದ ಕಳ್ಳ, ಘಟನೆ ನಡೆದ 3 ಗಂಟೆಯಲ್ಲಿ ಮಾಲು ಸಮೇತ ತಗಲಾಕೊಂಡ. ಕೈಗಾರಿಕೆಗಳ ತ್ಯಾಜ್ಯದಿಂದ ಕಲುಷಿತಗೊಂಡ ಅರ್ಕಾವತಿ ನದಿ ಪಾತ್ರದ ಕೆರೆಗಳು, ಜಿಲ್ಲಾಧಿಕಾರಿ ಹೋರಾಟಗಾರರ ಸಂಧಾನ ಸಭೆ ವಿಫಲ. ಮೂರನೇ ಹಂತದ ಶುದ್ಧೀಕರಣಕ್ಕೆ ಒತ್ತಾಯಿಸಿ ಮುಂದುವರೆದ ಅಮರಣಾಂತ ಉಪವಾಸ ಸತ್ಯಾಗ್ರಹ.
ದಿನನಿತ್ಯದ ಸುದ್ದಿ ಸ್ಪರ್ಶಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.